ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಯೂನಿವರ್ಸಲ್ ಮಾಧ್ಯಮ, ನಾನು ನಿಮ್ಮ ಮನೋಹರ್. ಸ್ನೇಹಿತರೆ, ಈ ವಿಡಿಯೋ ಬಂದು ನಮ್ಮ ಆಟೋ ಚಾಲಕರು ಮತ್ತೆ ಬೈಕ್ ರೈಡರ್ಸ್ ಏನಿದ್ದಾರೆ, ಬೈಕ್ ರಾಪಿಡೋ ಬೈಕ್ ರೈಡರ್ಸ್ ಏನಿದ್ದಾರೆ, ದಯವಿಟ್ಟು ವಿಡಿಯೋ ಸಂಪೂರ್ಣವಾಗಿ ನೋಡಿ. ಏನಕ್ಕೆ ಅಂದರೆ ಇನ್ನು ಮೂರ್ನಾಲ್ಕು ದಿನ ಹಿಂದೆಗಡೆ ಒಂದು ಕೋರ್ಟಿಂದ ಆದೇಶ ಬಂದಿದೆ. ಏನದು ಆದೇಶ? ಆದೇಶ ಸಂಬಂಧಪಟ್ಟಂಗೆ ಸುಮಾರು ಜನಕ್ಕೆ ಮಾಹಿತಿ ಕೊರತೆ ಇರೋದ್ರಿಂದ ಒಬ್ಬೊಬ್ಬರು ಒಂದೊಂದು ರೀತಿ ಮಾತಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ನಮ್ಮ ಜೊತೆ ಸ್ನೇಹಜೀವಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ನಮ್ಮ ಸಂತೋಷ್ ಸರ್ ಇದ್ದಾರೆ. ಬನ್ನಿ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಅವ್ರನ್ನೇ ಕೇಳೋಣ. ಸರ್ ಹೇಳಿ, ಮೊದಲಿಗೆ ಬೈಕ್ ಟ್ಯಾಕ್ಸಿ ನಿಂತಿದೆಯಾ ಇಲ್ವಾ ಸರ್?
ಆ, ನಿಮ್ಗೆಲ್ಲರಿಗೂ ಗೊತ್ತಿರಬೇಕು, ಈಗ ಕಳೆದ ಓ, ಏನು ಒಂದು ವಾರದಲ್ಲಿ ನಮ್ಮ ಸಾರಿಗೆ ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅವರು ಆದೇಶನೇ ಹೊರಡಿಸಿದ್ದಾರೆ. ಅದ್ರ ಕಾಪಿನೂ ಕೂಡ ನೀವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬೋದು. ಬೇಕು ಅಂದರೆ ನಾನು ಕೂಡ ನಿಮ್ಗೆ ಆ ಕಾಪಿನ ತೋರಿಸ್ಬಲ್ಲೆ. ಹಂಡ್ರೆಡ್ ಪರ್ಸೆಂಟ್ ಬೈಕ್ ಟ್ಯಾಕ್ಸಿ ನಿಂತಿದೆ ಕರ್ನಾಟಕದಲ್ಲಿ.
ಮತ್ತೆ ಈಗ ಸ್ಟಾಪ್ ಆಗಿರೋದು ಯಾವ್ದು ಸರ್?
ಸ್ಟಾಪ್ ಆಗಿರೋದೇ bike taxi.
Bike taxi stop ಆಗಿರೋದು. ಈಗ ಸುಮಾರು ಜನ ಬೈಕ್ ರೈಡರ್ಸ್ ಒಂದು ಹೇಳ್ತಾ ಇದ್ದಾರೆ, ಸ್ಟಾಪ್ ಆಗಿಲ್ಲ ನಮಗೆ ಇ ವಿ ಬೈಕ್ ಅದು ಸ್ಟಾಪ್ ಆಗಿರೋದು, ನಾವೀಗ ಬೈಕ್ ಓಡಿಸ್ಕೋಬಹುದು ಅಂತ ಹೇಳ್ತಾ ಇದ್ದಾರೆ.
ಹೌದು, ಬೈಕ್ ಟ್ಯಾಕ್ಸಿ.
ಅದೇ ಯಾವ ರೀತಿ ಸರ್?
ಅಲ್ಲ, ಇವಾಗ ಬೈಕ್ ಬೈಕ್ ರೈಡರ್ಸ್ಗೆ ಬರೀ ಎಲೆಕ್ಟ್ರಿಕಲ್ ಬೈಕ್ ಟ್ಯಾಕ್ಸಿನ ನಿಲ್ಸಿದ್ದಾರೆ ಅನ್ನೋದೇ ಆದ್ರೆ, ಇವ್ರಿಗೆ ಪರ್ಮಿಷನ್ ಕೊಟ್ಟಿರೋದಾದ್ರೆ ಯಾವ ಲೈಸೆನ್ಸ್ ಮುಖಾಂತರ ಕೊಟ್ಟಿದ್ದಾರೆ?
ಸರ್, ಆ್ಯಪ್ ಬ್ಯಾನ್ ಮಾಡಿದಾರಾ ಇಲ್ವಾ ಸರ್?
ಆ್ಯಪ್ ಇನ್ನು ಆ್ಯಪ್ ಬ್ಯಾನ್ ಮಾಡ್ಲಿಕ್ಕೆ ಅದಕ್ಕೆ ಆದಂತ ಕೆಲವೊಂದು ಕಾನೂನು ಚೌಕಟ್ಟುಗಳಿರ್ತವೆ. ಯಾಕೆ ಅಂತಂದ್ರೆ ಇವಾಗ ಇನ್ನು ಸರ್ಕಾರ ಆದೇಶ ಹೊರಡಿಸಿರುವಂಥದ್ದು.
ಹ್ಮ್ ಹ್ಮ್
ಸೊ ಇದನ್ನ ಇವ್ರು ಏನಾರ ತಿರಸ್ಕಾರ ಮಾಡಿದ್ರೆ, ಏನು ಸಂಬಂಧಪಟ್ಟಿರ್ತಕ್ಕಂಥ ಆ್ಯಪ್ ಆಧಾರಿತ ಕಂಪ್ನಿಗಳೇನಿದಾವೆ, ರಾಜ್ಯ ಸರ್ಕಾರಕ್ಕೆ ಅದು ಬೆಲೆ ಕೊಡ್ದೇನೆ ಅದನ್ನ ಒಂದು ಉದ್ದಟತನ ತೋರಿದ್ರೆ ಖಂಡಿತವಾಗಿ ಇದನ್ನ ರಾಜ್ಯ ಸರ್ಕಾರ ಕೋರ್ಟ್ ಮೆಟ್ಲೇರಿ ನಮ್ಮ ಮಾತಿಗೆ ಇವರು ಗೌರವ ಕೊಡ್ತಾ ಇಲ್ಲ. ಹಾಗಾಗಿ ಇವರನ್ನ ಮತ್ತೆ ಇವರ ಒಂದು ಸಂಸ್ಥೆಗೆ ಸಂಬಂಧಪಟ್ಟಿರ್ತಕ್ಕಂಥ ಆ್ಯಪ್ಗಳನ್ನ ಬ್ಯಾನ್ ಮಾಡುವಂತಹ ಸಂಪೂರ್ಣ ಜವಾಬ್ದಾರಿ ತದನಂತರ ರಾಜ್ಯ ಸರ್ಕಾರಕ್ಕೆ ಸಿಗುತ್ತೆ.
ಸರ್, ಈಗ ಇದು ಎಂ ಪಿ ಎಲೆಕ್ಷನ್ ಹತ್ರ ಬರ್ತಿರೋ ಕಾರಣ ಏನಾದರೂ ಆದೇಶ ಮಾಡಿದಾರಾ ಬೈಕ್ ರೈಡರ್ಸು ಕೇಳ್ತಿರೋ ಕ್ವಶನ್ ಆಗಿದೆ?
ಇಲ್ಲ, ಆಕ್ಚುಲಿ ನೋಡಿ, ಆ, ಎಷ್ಟೋ ಜನಕ್ಕೆ ಈ ಒಂದು ಗೊಂದಲ ತುಂಬಾ ಜನಕ್ಕಿದೆ. ನಮ್ಮಲ್ಲೂ ಕೂಡ ಇರುವಂತಹ ಚಾಲಕರುಗಳಿಗೆ ಇದೇ ಗೊಂದಲ ಇರೋದು. ಎಂ ಪಿ ಎಲೆಕ್ಷನ್ ಇರೋದ್ರಿಂದ ಇದರಿಂದ ಏನೋ ಗಿಮಿಕ್ ಮಾಡ್ತಾ ಇದ್ದಾರೆ ಸರ್ಕಾರದವರು ಅಂತ ಹೇಳಿ. First of all M P ಎಲೆಕ್ಷನ್ಗೂ ಇದಕ್ಕೂ ಸಂಬಂಧವೇ ಪಡೋದಿಲ್ಲ. ಯಾಕೆ ಅಂತಂದ್ರೆ ಇದು ಸತತವಾಗಿ ಕಮ್ಮಿ ಅಂದ್ರೂ ನಿಮ್ಗೆ ಗೊತ್ತಿರಬೇಕು, ಎರಡ್ ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ ಮೂರನೇ ಇಸ್ವಿಯಿಂದನೂ ಕೂಡ ಇಲ್ಲಿವರೆಗೂ ಕೂಡ ಸತತ ಹೋರಾಟಗಳು ಮಾಡಿದ್ದೀವಿ. ಎಂ ಪಿ ಎಲೆಕ್ಷನ್ ಬಂದಾಗಿದೆ, B B M P election ಬಂದಾಗಿದೆ, M L A election ಬಂದಾಗಿದೆ. ಎಲ್ಲ ಎಲೆಕ್ಷನ್ ಬಂದಾಗಿರುವಂತ ಸಂದರ್ಭದಲ್ಲಿ ಅದೇ ರೀತಿ ಈಗ ಏನ್ ಎಂ ಪಿ ಎಲೆಕ್ಷನ್ ನಡಿಬೇಕು ಅದೇ ಸಂದರ್ಭ ಬಂದಿದೆ, ಎಲೆಕ್ಷನ್ ನಡೀತಾ ಇದೆ. ಅದಕ್ಕೂ ಇದಕ್ಕೂ ಕಂಪ್ಯಾರಿಸನ್ ಮಾಡ್ಲಿಕ್ಕೆ ಬರೋದೇ ಇಲ್ಲ.
ಸರ್, ಇದೇ ಶನಿವಾರ ಸಿಕ್ಸ್ಟೀನ್ತ್ ಅಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ, ಸಾರಿಗೆ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರಿಗೆ ಮತ್ತೆ ಸುಮಾರು ಜನ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ. ಬೈಕ್ ಟ್ಯಾಕ್ಸಿ ಈಗ ನಿಂತೇ ಇಲ್ಲ ಅಂತ ವಿಚಾರ ಕೇಳ್ಪಡ್ತಾ ಇದ್ದೀವಿ, ಇದು ಹೇಗೆ ಸರ್ ಇದು?
ನೋಡಿ, ಆ, ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ಒಂದು ಪ್ರಶ್ನೆ ಕೇಳಿದ್ರೆ ಬೈಕ್ ಟ್ಯಾಕ್ಸಿ ನಿಂತಿದ್ಯಾ ನಿಂತಿಲ್ವಾ ಅಂತ ಹೇಳಿ. ಸೊ ಅದಕ್ಕೆ ನಾನು ಕ್ಲಿಯರಿಟಿ ಕೊಡ್ತೀನಿ. ಅದೇ ಕ್ಲಿಯರಿಟಿ ನಿಮ್ಗೆ ಇದಕ್ಕೂ ಕೂಡ ಉತ್ತರ ಸಿಗುತ್ತೆ. ಕರ್ನಾಟಕದಲ್ಲಿ ಎಸ್ಪೆಷಲಿ ಹೇಳಬೇಕು ಅಂತಂದ್ರೆ ಯಾವುದೇ ಒಂದು ಬೈಕ್ ಟ್ಯಾಕ್ಸಿಗೆ ಅಗ್ರಿಗೇಟರ್ ಲೈಸೆನ್ಸ್ಗಳನ್ನ ಕೊಟ್ಟಿರ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಏನ್ ಬಿಜೆಪಿ ಸರ್ಕಾರ ಇತ್ತು, ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪ ಅವರು ಮತ್ತೆ ಏನ್ ಸವದಿ ಅವರು ಇದ್ದಾರೆ, ಉಪಮುಖ್ಯಮಂತ್ರಿ ಆಗಿದ್ರು, ಆ ಸಂದರ್ಭದಲ್ಲಿ ಇ ವಿ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಅನ್ನೋದು ಕೊಡ್ತಾರೆ. ನಿಮ್ಗೆ ಗೊತ್ತಿರ್ಬೇಕಾದ್ರದ್ದು ನಾನು ಕಾಪಿನೂ ಕೂಡ ನಿಮ್ಗೆ ಆ, ತೋರಿಸ್ತೇನೆ.
ಸೊ ಏನ ಒಂದು ಇ ವಿ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಕೊಟ್ಟಿರುವಂಥದ್ದು, ಅದನ್ನ ಆ ಒಂದು ಲೈಸೆನ್ಸ್ ಕಾಪಿಯನ್ನ ಇಟ್ಕೊಂಡು ನಿಮಗೆ ಇದು ಕ್ಯಾಮ್ರಾಗೆ ಶೋ ಮಾಡಿ ನಾನು ನಿಮ್ಗೆ ಕಳಿಸ್ತೀನಿ ಅದನ್ನ. ಯಾಕೆಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಇ ವಿ ಬೈಕ್ ಟ್ಯಾಕ್ಸಿಗೆ ಅಂತ ಹೇಳಿ ಪರ್ಮಿಷನ್ ಕೊಟ್ಟಂತದ್ದು.
ಹ್ಮ್
ಸೊ ಇದುವರೆಗೆ ಏನು ಇವಾಗ ಕಾನೂನು ಬಾಹಿರವಾಗಿ ನಡೆಸ್ತಾ ಇರ್ತಕ್ಕಂಥ ರಾಪಿಡೋ ಆಗಿರ್ಲಿ ಅಥವಾ ಊಬರ್ ಆಗಿರ್ಲಿ ಅಥವಾ ಓಲಾ ಬೈಕ್ ಟ್ಯಾಕ್ಸಿಗೆ ಯಾವುದೇ ರೀತಿಯಾದಂಥ ಪರ್ಮಿಷನ್ಗಳಿಲ್ಲ.
ಸರ್, ಈಗ ಬೈಕ್ ಟ್ಯಾಕ್ಸಿ ನಿಂತಿರೋ ವಿಚಾರಕ್ಕೆ ಯಾವುದೇ ರೀತಿ ಪ್ರೆಸ್ ಮೀಟ್ ಕೂಡ ಆಗಿಲ್ಲ, ಆದ್ರೂ ನೀವೊಂದು ಸನ್ಮಾನ ಮಾಡ್ಲಿಕ್ಕೆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಇದು ಯಾವ ರೀತಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ಸರ್?
ನೋಡಿ, ಇದು ನಾವು ಬರೀ ಬೈಕ್ ಟ್ಯಾಕ್ಸಿ ಒಂದು ನಿಲ್ಸಿದ್ದಾರೆ ಅಂತಲ್ಲ, ಯಾಕೆಂತಂದ್ರೆ ಸತತವಾಗಿ ನಮ್ಮ ಒಂದು ಹೋರಾಟ ಒಂದೂವರೆ ಎರಡು ವರ್ಷದಿಂದ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಮ್ಮದೇ ಆದಂತಹ ಒಂದು ಮೂವತ್ತೆರಡು ಸಂಘಟನೆಗಳು ಸೇರಿ ಒಂದು ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟ ಅಂತ ಹೇಳಿ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹೌದು
ಇದರ ಮುಂದಾಳತ್ವವನ್ನ ನಮ್ಮ ಮಾನ್ಯ ಅಧ್ಯಕ್ಷರಾದಂಥ ನಮ್ಮ ಒಂದು ವಕೀಲ ವೃತ್ತಿಯಲ್ಲಿ ವಕೀಲರಾಗಿದ್ದಂಥ ನಟರಾಜ್ ಶರ್ಮಾ ಅವರ ಅಧ್ಯಕ್ಷತೆಯಲ್ಲಿ ಸುಮಾರು ಒಂದೂವರೆ ಎರಡು ವರ್ಷದಿಂದ ಸತತವಾಗಿ ಹೋರಾಟ ಮಾಡ್ಕೊಂಡ್ ಬಂದಿದ್ವಿ.
ಹೌದು
ಈಗ ಇತ್ತೀಚಿನ ದಿನಗಳಲ್ಲಿ ನಾವು ಏನು ನಮ್ಮ ಒಂದು ಸಾರಿಗೆ ಮಿನಿಸ್ಟ್ರಿಗೆ ನಮ್ಮದೇ ನಮ್ಮ ನಮ್ಮ ಸಾರಿಗೆ ಸಚಿವರು ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಇತಿಹಾಸದಲ್ಲಿ ಎಂಟು ಗಂಟೆಗಳ ಕಾಲ ಯಾವುದೇ ಚಾಲಕ ಸಂಘಟನೆಗಳಿಗೆ ಯಾವುದೇ ಮಿನಿಸ್ಟ್ರು ಕೂಡ ಒಂದು ಸಭೆಯನ್ನ ಕೊಟ್ಟಿರುವಂತದ್ದಿಲ್ಲ. ಯಾಕೆಂದ್ರೆ ಕಳೆದ ಇದುವರೆಗೆ ಯಾರ್ಯಾರು ಸಾರಿಗೆ ಮಿನಿಸ್ಟರ್ ಆಗಿದ್ರೆ ಎಲ್ಲರನ್ನೂ ಕೂಡ ನಾವು ನೋಡಿದ್ದೀವಿ. ಅವ್ರನ್ನ ಬೆಂಗಳೂರಲ್ಲಿ ನೋಡೋದ್ಕಿಂತ ಅವರವರ ಸ್ವಂತ ಗ್ರಾಮಗಳಲ್ಲಿ ಸ್ವಂತ ಊರುಗಳಲ್ಲಿ ನೋಡ್ಬೇಕಾಗಿತ್ತೆ ಹೊರತು ಇವತ್ತಿನವರೆಗೂ ಕೈಗೆ ಸಿಗ್ತಾ ಇರಲಿಲ್ಲ. ಆದ್ರೆ ಇದೇ ರಾಮಲಿಂಗಾರೆಡ್ಡಿ ಅವರು ಬೆಳಿಗ್ಗೆ ಎಂಟು ಗಂಟೆಗೆ ಹೋದ್ರೆ ಅವರ ಕಚೇರಿಯಲ್ಲಿ ಸಿಗ್ತಾರೆ.
ಹ್ಮ್
ನಮ್ಮ ಒಂದು ಡಿಮ್ಯಾಂಡ್ಸ್ ಗಳನ್ನ ಸತತವಾಗಿ ನಮ್ಮ ಡಿಮ್ಯಾಂಡ್ಸ್ ಗಳನ್ನ ಅವರ ಗಮನಕ್ಕೆ ತಂದು ಆ ಒಂದು ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಸೆಪ್ಟೆಂಬರ್ ಹನ್ನೊಂದರ ಒಂದು ಹೋರಾಟ ಇದೆ.
ಹ್ಮ್ ಹ್ಮ್
ಕಳೆದ ವರ್ಷ ಸೆಪ್ಟೆಂಬರ್ ಹನ್ನೊಂದರಲ್ಲಿ ಬೃಹತ್ ದೊಡ್ಡ ಮಟ್ಟದ ಹೇಳಬೇಕು ಅಂತಂದ್ರೆ ಕರ್ನಾಟಕದಲ್ಲಿ ಯಾವುದೇ ಒಂದು ಹೋರಾಟಗಳು ಕೂಡ ಈ ರೀತಿ ನಡೆದಿಲ್ಲ. ಅಷ್ಟು ದೊಡ್ಡ ಮಟ್ಟಿಗೆ ಮೂವತ್ತೆರಡುಗಳ ಸಂಘಟನೆಗಳ ಒಕ್ಕೂಟಗಳ ಸೇರಿ ಚಾಲಕರುಗಳೆಲ್ಲ ಸೇರಿ ಅವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಏನು ಹೋರಾಟ ಮಾಡ್ತೀವಿ, ಸುಮಾರು ಒಂದು ಮೂವತ್ತು ಬೇಡಿಕೆಗಳನ್ನ ಇಟ್ಟು ಶೇಕಡ ಇಪ್ಪತ್ತಾರರಿಂದ ಇಪ್ಪತ್ತೇಳು ಬೇಡಿಕೆಗಳು ಕೂಡ ಈಡೇರಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಈಗ ಬರೀ ಇದು ಬೈಕ್ ಟ್ಯಾಕ್ಸಿ ಒಂದಕ್ಕೋಸ್ಕರ ಸನ್ಮಾನ ಮಾಡಬೇಕು ಅಂತೇನಿಲ್ಲ. ಯಾಕಂತಂದ್ರೆ ಒಂದು ಮಾನವೀಯತೆ ಗುಣ ಇರ್ಬೇಕಾಗ್ತದೆ. ಎಂ ಪಿ ಎಲೆಕ್ಷನ್ ಮತ್ತೊಂದು ಜನ ಇವತ್ತು ಒಳ್ಳೇದ್ ಮಾಡಿದ್ರು ಅಂತಾರೆ, ಕೆಟ್ಟದ್ ಮಾಡಿದ್ರು ಅಂತಾರೆ.
ಹೌದು
ಯಾಕೆ ಇದೆ ಹಿಂದೆ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಲಕ್ಷ್ಮಣ್ ಸಂಗಪ್ಪ ಸವದಿ ಅವರಿದ್ರು, ಶ್ರೀರಾಮುಲು ಅವರಿದ್ರು, ಅವ್ರು ಯಾರು ಇವ್ರ ಕಣ್ಣು ಕಾಣಿಸ್ಲೇ ಇಲ್ವಾ?
ಹೌದು ಹ್ಮ್
ಒಳ್ಳೆ ಕೆಲಸ ಕಡ ಕೆಲಸ ಕಾರ್ಯಗಳನ್ನ ಮಾಡುವಂತವ್ರಿಗೆ ಸನ್ಮಾನ ಮಾಡೋದ್ರಲ್ಲಿ ತಪ್ಪೇನಿದೆ?
ಹೌದು
ಇದನ್ನ ನಮ್ಮ ಒಂದು ಆಸೆನ ಹೇಳ್ಬೇಕು ಅಂತಂದ್ರೆ ಎಲ್ಲಿ ಏನಾಗಿದೆ, ಬೈಕ್ ಟ್ಯಾಕ್ಸಿ ಒಂದಕ್ಕೆ ನಿಂತೇ ಇಲ್ಲ ಅಂತ ಹೇಳ್ತಾರೆ. ಫಸ್ಟ್ ಆಫ್ ಆಲ್ ನೀವು ಮುಂಚೆನೆ ಹೇಳಿದ್ರೆ ಎಂ ಪಿ ಎಲೆಕ್ಷನ್ ಹತ್ರ ಇರೋದ್ರಿಂದ ಗಿಮಿಕ್ ಅಂತ ಹೇಳಿ ಇವ್ರಿಗೆ ಆದಂತ ಏನ್ ರಾಜಕೀಯ ವ್ಯಕ್ತಿಗಳಿಗೆ ಎಲೆಕ್ಷನ್ಗಿಂತ ಬಿಫೋರ್ ಮತ್ತೆ ಆಫ್ಟರ್ ಕೆಲವೊಂದು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಂತ ಇರ್ತವೆ.
ಹ್ಮ್
ಆದೇಶ ಹೊರಡಿಸಿದ ತಕ್ಷಣ ಇವರು ಬಂದು ಪ್ರೆಸ್ ಮೀಟ್ ಅಲ್ಲಿ ಮಾತಾಡಬೇಕು ಅಥವಾ ಸಭೆ ಕರೆದು ತಿಳಿಸ್ಬೇಕಾಗ್ತದೆ ಅಥವಾ ಮೀಡಿಯಾಗಳಿಗೆ ತಿಳಿಸ್ಬೇಕು ಅಂತಂದ್ರೆ ಅವ್ರದೇ ಆದಂತ ಒಂದು ಕೆಲವೊಂದು ಬೌಂಡ್ರಿಗಳಿರ್ತವೆ. ಅದನ್ನ ದಾಟ್ಕೊಂಡು ತದ ಇವಾಗ ಏನ್ ಆದೇಶ ಹೊರಡಿಸಿದ್ದಾರೆ, ಒಂದು ವೇಳೆ ಇವ್ರು ತಗೊಂಡಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಅದನ್ನ ಕಾನೂನು ರೀತಿ ಏನ್ ಕ್ರಮ ತಗೋಬೇಕು ಅದನ್ನ ಮಾಡೇ ಮಾಡ್ತಾರೆ.
ಹ್ಮ್
ಸುಮ್ ಸುಮ್ನೆ ಪೇಪರ್ ಅಲ್ಲಿ ಅನೌನ್ಸ್ಮೆಂಟ್ ಕೊಡ್ಲಿಕ್ಕೆ ರಾಮಲಿಂಗಾರೆಡ್ಡಿ ಅವರು ಕೂಡ ಏನೋ ಹೊಸದಾಗಿ ಆ ಒಂದು ರಾಜಕೀಯ ಮಾಡ್ತಾ ಇಲ್ವಲ್ಲ.
ಹೌದು
ಹಿರಿಯ ನಾಯಕರಿದ್ದಾರೆ, ಹಿರಿಯರು ತುಂಬಾ ಪ್ರಬುದ್ಧತೆ ಇರತಕ್ಕಂಥವ್ರು, ಚಾಲಕರ ಸಮಸ್ಯೆಗಳನ್ನ ಪ್ರತಿನಿತ್ಯ ನೋಡ್ತಾ ಇರ್ತಕ್ಕಂಥವ್ರು.
ಹೌದು ಹೌದು
ಬರೀ ಬೈಕ್ ಟ್ಯಾಕ್ಸಿ ಒಂದೇ ಅಲ್ಲ ಮನೋಜ್ ಅವರೇ, ನೋಡಿ ಮೂವತ್ತು ಬೇಡಿಕೆಗಳಲ್ಲಿ ಸ ಸರಿಸುಮಾರು ಒಂದು ಇಪ್ಪತ್ತೈದರಿಂದ ಇಪ್ಪತ್ತಾರು ಬೇಡಿಕೆಗಳನ್ನ ನಿಮಗೆ ಪ್ರಮುಖವಾಗಿರ್ತಕ್ಕಂಥದ್ದನ್ನ ಹೇಳ್ತೇನೆ.
ಹ್ಮ್
ಏನು ಹತ್ತರಿಂದ ಹದಿನೈದು ಲಕ್ಷ ವೆಹಿಕಲ್ಗಳಿಗೆ ಸಂಬಂಧಪಟ್ಟಿರುವಂಥದ್ದು ಲೈಫ್ ಟೈಮ್ ಟ್ಯಾಕ್ಸ್ ಮಾಡಬೇಕು ಅಂತಿದ್ರು.
ಹ್ಮ್
ಆ ಒಂದು ವರ್ಷ ಎರಡು ವರ್ಷಕ್ಕೆ ಗಾಡಿಗಳು ಶೆಡ್ ಆಗುವಂತ ಗಾಡಿಗಳಿಗೆ ಲೈಫ್ ಟೈಮ್ ಟ್ಯಾಕ್ಸ್ ಎಲ್ಲಿಂದ ಕಟ್ತಾರೆ?
ಹ್ಮ್ ಹೌದು.
ರಾಜ್ಯಪಾಲರಿಂದ ಅಂಗೀಕಾರ ಆಗಿತ್ತು ಲೈಫ್ ಟೈಮ್ ಟ್ಯಾಕ್ಸ್ ಮಾಡ್ಲಿಕ್ಕೆ.
ಹ್ಮ್
ದುಡಿಯೋದೇ ಕಷ್ಟ ಅನ್ನೋ ಸಂದರ್ಭದಲ್ಲಿ ಲೈಫ್ ಟೈಮ್ ಟ್ಯಾಕ್ಸ್ ಎಲ್ಲಿಂದ ಕಟ್ತಾರೆ? ಅಂತದ್ರ ಬಗ್ಗೆ ನಾವು ಮನವಿ ಕೊಟ್ಟಿದ್ವಿ, ಅದನ್ನ ಬಗೆಹರಿಸ್ಕೊಟ್ಟಿದ್ದಾರೆ.
ಹ್ಮ್
ಇನ್ನ ಬೆಂಗಳೂರಲ್ಲಿ ಓಲಾದವನ್ ಒಂದ್ ಕಂಪ್ನಿ, ಓಲಾದಲ್ಲಿ ಒಂದ್ ರೇಟ್ ತಗೊಂತಾನೆ, ಊಬರ್ ಒಂದ್ ರೇಟ್ ತಗೊಂತಾನೆ, ರ್ಯಾಪಿಡೋದನ್ ಒಂದ್ ರೇಟ್ ತಗೊಂತಾನೆ.
ಹೌದು.
ನಮ್ಮ ಎಲ್ಲ ಅವ್ರವ್ರದೇ ಆದಂತ ಕಂಪ್ನಿಯಲ್ಲಿ ಅವ್ರ ಮನಸ್ಸೋ ಇಚ್ಛೆ ಒಂದು ರೇಟ್ಗಳನ್ನ ನಿಗದಿಪಡಿಸ್ಕೊಂಡು ಅವ್ರ ಇಷ್ಟ ಬಂದಂಗೆ ತಗೊಂತಿದ್ರು. ಒಂದ್ ರೇಟ್ ಒಂದ್ ಫೇರ್ ಅಂತ ಮಾಡಿದ್ರು, ಒಂದ್ ಸಿಟಿ ಒಂದ್ ಫೇರ್ ಅಂತ ಮಾಡಿದ್ರು.
ಹ್ಮ್
ಅದಿನ್ನೂ ಕೂಡ ಜಾರಿ ಆಗಿಲ್ಲ. ಯಾಕೆಂತಂದ್ರೆ ಯಾವುದೇ ಒಂದು ಕಂಪನಿಗಳವರು ಕೂಡ ಹೇಳಿದ ತಕ್ಷಣ, ಅಧಿಕಾರಿಗಳು ಹೇಳಿದ ತಕ್ಷಣ ಕೇಳೋಂಗಿದ್ದಿದ್ರೆ ನಾವೆಲ್ಲೋ ಇರ್ತಿದ್ವಿ ಇದುವರೆಗೆ. ನೀವು ಬಂದು ನಮ್ಮ ಪ್ರಶ್ನೆ ಕೇಳುವಂಥದ್ದು ಇರ್ತಾ ಇರ್ಲಿಲ್ಲ, ನಾನು ನಿಮ್ಗೆ ಉತ್ತರ ಕೊಡುವಂತ ನೆಸೆಸಿಟಿನೂ ಇರ್ತಾ ಇರ್ಲಿಲ್ಲ.
ಹೌದು.
ಇವೆಲ್ಲ ಆಗ್ತದೆ. ಯಾಕೆಂದ್ರೆ ಅದಕ್ಕೆ ಆದಂತ ಕೆಲವೊಂದು ಕಾಲಘಟ್ಟ ಅಂತ ಇರ್ತದೆ, ಅದಕ್ಕೊಂದು ಸಮಯ ಅಂತ ಇರ್ತದೆ. ಆ ಸಂದರ್ಭದಲ್ಲಿ ಮಾತ್ರ ಇವನ್ನೆಲ್ಲ ಬಗೆಹರಿಸಂತಕ್ಕಾಗೋದು ಖಂಡಿತವಾಗಿಯೂ ಪ್ರತಿಯೊಂದು ಇಡುತ್ತೆ. ಏರ್ಪೋರ್ಟ್ ಅಲ್ಲಿ ಇಂದಿರಾ ಕ್ಯಾಂಟೀನು ದಿನಕ್ಕೆ ಲಕ್ಷಾಂತರ ಜನ ಚಾಲಕರುಗಳು ಓಡಾ ಓಡಾಡುವಂತ ಜಾಗ ಅದು.
ಹ್ಮ್
ತಿನ್ನಕ್ಕೆ ಅನ್ನ ಇರ್ತಾ ಇರ್ಲಿಲ್ಲ. ಅಲ್ಲಾದ್ಲಿ ಈ ಕ್ಯಾಂಟೀನ್ಗಳಲ್ಲಿ ಎಂತ ಅದು ವ್ಯವಸ್ಥೆ ಇತ್ತು ಅಂತಂದ್ರೆ ನಿಜವಾಗ್ಲೂ ಬೇಸರ ತರ್ತದೆ. ಅಂತ ಜಾಗದಲ್ಲಿ ಎರಡು ಇಂದಿರಾ ಕ್ಯಾಂಟೀನ್ ದೊಡ್ಡ ಒಂದು ಹೋಟೆಲ್ ತರನೇ ಇಂದಿರಾ ಕ್ಯಾಂಟೀನ್ಗಳನ್ನ ಓಪನ್ ಮಾಡ್ಕೊಟ್ಟಿದ್ದಾರೆ.
ಹೌದು.
ಯಾಕೆ ಮಾಡಬಾರ್ದು ನಾವು
ಸರ್, ಹಾಗಿದ್ರೆ ಬೈಕ್ ಟ್ಯಾಕ್ಸಿ ಓಡಿಸ್ಬೋದಾ ಸರ್? ಪೆಟ್ರೋಲ್ ಬೈಕ್ ಟ್ಯಾಕ್ಸಿ ಓಡಿಸ್ಬೋದಾ?
ಸರ್? ನೋಡಿ, ಈ ಪೆಟ್ರೋಲ್ ಬೈಕ್ ಟ್ಯಾಕ್ಸಿ ಅಥವಾ ಎಲೆಕ್ಟ್ರಿಕಲ್ ಬೈಕ್ ಟ್ಯಾಕ್ಸಿ ಅಥವಾ ಡೀಸೆಲ್ ಬೈಕ್ ಟ್ಯಾಕ್ಸಿ ಇದು ಯಾವುದಕ್ಕೂ ಕೂಡ ಇಲ್ಲ ಕರ್ನಾಟಕದಲ್ಲಿ.
ಹ್ಮ್ ಹ್ಮ್
ಅದರಲ್ಲೂ ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಏನ್ ಯಡಿಯೂರಪ್ಪ ಅವರು ಮತ್ತೆ ಸೌದಿ ಅವರು ಪರ್ಮಿಷನ್ ಕೊಟ್ಟಿದ್ದದ್ದು ಎಲೆಕ್ಟ್ರಿಕಲ್ ವೆಹಿಕಲ್ ಬೈಕ್ ಟ್ಯಾಕ್ಸಿಗೆ ಮಾತ್ರ ಲೈಸೆನ್ಸ್ ಕೊಟ್ಟಿದ್ದಂಥದ್ದು. ಸೊ ಇದನ್ನ ಈ ಒಂದು ಲೈಸೆನ್ಸ್ ಅನ್ನ ಇಟ್ಕೊಂಡು ಏನ್ ಬೈಕ್ ರೈಡರ್ಸ್ ಅಂತ ನೀವು ಹೇಳ್ತೀರಾ, ಪಾಪ ಅವರು ಅಮಾಯಕರೇನೆ ಚಾಲಕರುಗಳು, ಬೈಕ್ ಟ್ಯಾಕ್ಸಿ ಓಡಿಸ್ತಕ್ಕಂಥವ್ರು ಯಾರು ಕೂಡ ಎಲ್ಲರೂ ಕೂಡ ಸ್ಟೂಡೆಂಟ್ಸ್ ಅಂತ ಹೇಳ್ತಾರೆ ಪಾಪ. ದಯವಿಟ್ಟು ಅವ್ರಿಗೆ ಈ ಒಂದು ನಿಮ್ಮ ಒಂದು ಮಾಧ್ಯಮದ ಮುಖಾಂತರ ನಾನು ತಿಳಿಸೋದು, ಹೌದಪ್ಪ ಇವಾಗ electrical bike taxi bike taxi ನಿಲ್ಸಕ್ಕೆ permission ಕೊಟ್ಟಿದ್ದಾರೆ, ಹಾಗಾದ್ರೆ ನಾವು ಪೆಟ್ರೋಲ್ ಬೈಕ್ ಟ್ಯಾಕ್ಸಿ ಓಡಿಸ್ಲಿಕ್ಕೆ ಪರ್ಮಿಷನ್ ಲೆಟರ್ ಕೊಡಿ ಅಂತ ಕೇಳಿ. So just simple matter, educated ಗಳಿದ್ದೀರಾ, I T B T work ಮಾಡ್ತಾ ಇದ್ದೀರಾ, ಬಟ್ ಆದ್ರೆ ಈ ಬೈಕ್ ಟ್ಯಾಕ್ಸಿನ ನಿಲ್ಲಿಸೋದ್ರಿಂದ ಎಷ್ಟೋ ಸಾವಿರಾರು ಕುಟುಂಬಗಳು ಆಟೋನ ನಂಬ್ಕೊಂಡು ಕಾರ್ನ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥವ್ರು ಪ್ರತಿನಿತ್ಯ ಸಫರ್ ಪಡ್ತಾ ಇದ್ದಾರೆ.
ಹೌದು.
ಬಟ್ ನಿಮ್ಗೆ ಅದಲ್ಲ, ನಿಮ್ಗೆ ಈ ವೃತ್ತಿ ಇಲ್ಲ ಅಂದ್ರೆ ಇನ್ನೊಂದು ವೃತ್ತಿ ಇದೆ.
ಹೌದು.
ಯಾಕೆ ಈ ವೃತ್ತಿಗೆ ಬಂದು ನೀವು ಕೊನೆಗೆ ನಿಮ್ಮ ಒಂದು ಸಮಸ್ಯೆಗಳನ್ನ ನೀವೇ ಮೈ ಮೇಲೆ ಎಳ್ಕೊಳ್ತಾ ಇದ್ದೀರ ಅಷ್ಟೇ. ಯಾಕೆ ಅಂತಂದ್ರೆ ಯಾವುದೇ ಒಂದು ಇಂಡಿವಿಜುವಲ್ ಆಗಿ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಅನ್ನು ಕೊಟ್ಟಿಲ್ಲ. ನೀವು ನಿನ್ನೆ ಒಂದು ಸ್ಟೇಟ್ಮೆಂಟ್ ನ ನಮ್ಮ ಸಚಿವರು ಸಹ ಯಾರು ನಮ್ಮ ರಾಮಲಿಂಗಾರೆಡ್ಡಿ ಸಚಿವರು ಒಂದು ಸ್ಟೇಟ್ಮೆಂಟ್ ನ ಕೊಡ್ತಾರೆ, ರ್ಯಾಪಿಡೋದವರು ಕಾಂಟ್ರಾಕ್ಟ್ ಕ್ಯಾರೇಜ್ ಬೇಸಿಸ್ ಮೇಲೆ ಪರ್ಮಿಟ್ ನ ಕೊಡಿ ಅಂತೇಳಿ ಸಚಿವರನ್ನ ಕೇಳಿ ಬೈಕ್ ಟ್ಯಾಕ್ಸಿ ಓಡಿಸ್ಲಿಕ್ಕೆ ನಮ್ಗೆ.
ಹ್ಮ್ ಹ್ಮ್
ಇವಾಗ ಯಾಕೆ ಅಂತಂದ್ರೆ ಇವನು ಪರ್ಮಿಷನ್ ಇದ್ದಿತ್ತು ಅಂತಂದ್ಮೇಲೆ ಮತ್ತೆ ಯಾಕೆ ಮತ್ತಿರ್ಗಾ ಸಾರಿಗೆ ಮಿನಿಸ್ಟರ್ ಹತ್ರ ರಿಕ್ವೆಸ್ಟ್ ಮಾಡ್ಬೇಕಾಗಿತ್ತು
ಕರೆಕ್ಟ್. ಹೌದು.
ಪರ್ಮಿಷನ್? ಏಕೆ ಅಂತಂದ್ರೆ ಪರ್ಮಿಷನ್ ಇಲ್ದಿರೋದ್ರಿಂದ ಅಟ್ಲೀಸ್ಟ್ ನಮ್ ಕಾಂಟ್ರಾಕ್ಟ್ ಬೇರೆ ಕ್ಯಾರೇಜ್ ಬೇಸಿಸ್ ಮೇಲೆ ನಮ್ಗೆ ಪರ್ಮಿಟ್ ನ ಕೊಡ್ರಿ, ನಾವು ಬೈಕ್ ಟ್ಯಾಕ್ಸಿನ ರೈಡ್ ಮಾಡ್ಲಿಕ್ಕೆ ಅಂತ ಹೇಳಿದ್ರೆ ಖಂಡಿತವಾಗಿ ಅದನ್ನು ಕೂಡ ಕೊಡೋದಿಲ್ಲ ಅಂತ ಹೇಳಿ ತೋರಿಸ್ಕೊಟ್ಟಿದ್ದಾರೆ, ಪರ್ಮಿಷನ್ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿ.
ಹೌದು. ಹಾ ಹಾ ಹ್ಮ್
ಮತ್ತೆ ಇನ್ ಯಾವ ಬೇಸ್ ಮೇಲೆ ಬೈಕ್ ಟ್ಯಾಕ್ಸಿನ ನಡ ನಡೆಸ್ತಾ ಇರ್ತಕ್ಕಂಥವ್ರು ಯಾವ ಬೇಸ್ ಮೇಲೆ ಗಾಡಿಗಳನ್ನ ಓಡಿಸ್ತೀರಾ?
ಕರೆಕ್ಟ್ ಅಲ್ವಾ? ಇನ್ ಕೇಸ್ ಆಯ್ತು, ಇವಾಗ ಇಷ್ಟು ದಿನ ನಿಮ್ಗೆ ಬೈಕ್ ಟ್ಯಾಕ್ಸಿದು ಪರ್ಮಿಷನ್ ಕೊಟ್ಟಿದ್ರು ಅಂತ ಹೇಳಿ ಈ ಎಲೆಕ್ಟ್ರಿಕಲ್ ಬೈಕ್ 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 ಟ್ಯಾಕ್ಸಿದು ಏನು ಪರ್ಮಿಷನ್ ಲೆಟರ್ಗಳಿತ್ತು ಅದನ್ನ ನಿಮ್ಗಳಿಗೆ ಕಣ್ಣ ಮುಖಕ್ಕೆ ತೋರಿಸಿ ನಿಮ್ಮನ್ನ ಮಂಕು ಬುದ್ಧಿ ಎರ್ಚಿಸ್ತಾ ಇದ್ರು.
ಕರೆಕ್ಟ್. ಹ್ಮ್.
ಸೊ ಇದನ್ನ ಬ್ಯಾನ್ ಮಾಡಿರುವಂತದ್ದು ನ್ಯೂಸ್ ಪೇಪರ್ ನ್ಯೂಸ್ ಅಲ್ಲೆಲ್ಲ ನೀವು ನೋಡಿದ್ದೀರಾ, ನಾವು ಕೂಡ ಪ್ರೆಸ್ ಮೀಟ್ ನ ಕೂಡ ಮಾಡಿದ್ದೇವೆ. ಹಾಗಾದ್ರೆ ಬರೀ ಎಲೆಕ್ಟ್ರಿಕಲ್ ಬೈಕ್ ಬೈಕ್ ಟ್ಯಾಕ್ಸಿ ನಿಲ್ಸ್ಲಿಕ್ಕೆ ಪರ್ಮಿಷನ್ ಕೊಟ್ಟಿದೆ ಅನ್ನೋದ, ನಿಮ್ಗೆ ಪೆಟ್ರೋಲ್ ಬೈಕ್ ಟ್ಯಾಕ್ಸಿ ಓಡಿಸ್ಲಿಕ್ಕೆ ಪರ್ಮಿಷನ್ ಕೊಟ್ಟಿರೋ ಲೆಟರ್ ಕೊಡ್ರಿ.
ಹೌದು.
ಜಸ್ಟ್ ಸಿಂಪಲ್. ಎಲೆಕ್ಟ್ರಿಕಲ್ ನೀವು ಏನ್ ಬೈಕ್ ರೈಡರ್ಸ್ ಗಳಿದ್ದೀರಾ, ನಿಮ್ಮ ನಿಮ್ಮ ಕಂಪನಿಯವನ್ನ ಕೇಳ್ರಿ, ಬೈಕ್ ಟ್ಯಾಕ್ಸಿ ನಂದು ಪೆಟ್ರೋಲ್ ಬೈಕ್ ಬೈಕ್ ಟ್ಯಾಕ್ಸಿ ಇದೆ, ನಾನು ಗಾಡಿ ಓಡಿಸ್ಲಿಕ್ಕೆ ನನಗೆ ಪರ್ಮಿಷನ್ ಇದೆಯಾ, ಪರ್ಮಿಷನ್ ಇರುವಂತ ಲೆಟರ್ ಕೊಡಿ.
ಹ್ಮ್. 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 ಹ್ಮ್.
ಎರಡನೇದು, ನನ್ನ ಗಾಡಿಯಲ್ಲಿ ಸವಾರಿ ಅಂದ್ರೆ ಟ್ರಾವೆಲ್ ಮಾಡ್ತಕ್ಕಂಥ ಪ್ಯಾಸೆಂಜರ್ ಏನಿರ್ತಾನೆ, ಇನ್ ಕೇಸ್ ಏನಾರು ಹೆಚ್ಚು ಕಮ್ಮಿ ಆದ್ರೆ ನಿನ್ನ ಕಂಪನಿ ಕಡೆಯಿಂದ ಕ್ಲೈಮಿಂಗ್ ಏನ್ ಕೊಡ್ತೀಯಾ? ಈಗ ನಾನು ನಾನು ಎದೆ ತಟ್ಕೊಂಡು ಹೇಳ್ತೀನಿ, ನಾನು ನನ್ನ ಆಟೋಗೆ ಇನ್ಶೂರೆನ್ಸ್ ಕಟ್ತೀನಿ, ಪರ್ಮಿಟ್ ಕಟ್ತೀನಿ, ಟ್ಯಾಕ್ಸ್ ಕಟ್ತೀನಿ ಅಲ್ವಾ?
ಹೌದು.
ನನ್ನ ಗಾಡಿಯಲ್ಲಿ ಏನೋ ಹೆಚ್ಚು ಕಮ್ಮಿ ಆದ್ರೂ ನನ್ನ ಕುಟುಂಬಕ್ಕೂ ಕೂಡ ಕ್ಲೈಮಿಂಗ್ ಆಗ್ತದೆ, ನನ್ನ ಗಾಡಿಯಲ್ಲಿ ಟ್ರಾವೆಲ್ ಮಾಡಿರ್ತಕ್ಕಂಥ ಕಸ್ಟಮರ್ಗೂ ಕೂಡ ಕ್ಲೈಮಿಂಗ್ ನ ನನ್ನ ಗಾಡಿ ಮುಖಾಂತರ ಅವ್ನು ಕ್ಲೈಮಿಂಗ್ ಮಾಡ್ಕೊತಾನೆ.
ಹೌದು.
ಅದೇ ರೀತಿ ಬೈಕ್ ಟ್ಯಾಕ್ಸಿ ಓಡಿಸ್ತಕ್ಕಂಥ ಚಾಲಕನಿಗೆ ಮತ್ತೆ ಹಿಂದಗಡೆ ಕುಂತಿರ್ತಕ್ಕಂಥ ಕಸ್ಟಮರ್ಗೆ ಯಾವ ರೀತಿ ಕ್ಲೈಮಿಂಗ್ ಕೊಡ್ತಾನೆ ಅದನ್ನ ನೀವು ಕೇಳಿ.
ಹೌದು.
ನೀವು ಕೂಡ ಸ್ವಲ್ಪ ಜ್ಞಾನವಂತರಾಗ್ಬೇಕಾಗ್ತದೆ. ಯಾರೋ ಒಬ್ರು ಹೇಳ್ತಾರೆ, ಯಾರೋ ಒಬ್ರು ಕೇಳ್ತಾರೆ ಅಂತಲ್ಲ. ಪರ್ಮಿಷನ್ ತಗೊಂಡು ನೀವು ಓಡಿಸಿ, ನೀವು ಪರ್ಮಿಷನ್ ಸಿಗತ್ ಸಿಗುತ್ತೆ ಅನ್ನೋದಾದ್ರೆ ತಗೊಂಡು ಓಡಿಸಿ. ನಿಮ್ಮನ್ನ ಇಲ್ಲಿ ತಪ್ಪು ದಾರಿಗೆ ತಳಿಸಿ ಲಾಸ್ಟಲ್ಲಿ ಬೀದಿಗೆ ಬರೋದು ನೀವೇ.
ಕರೆಕ್ಟ್.
ಇನ್ ಕೇಸ್ ಏನಾರು ಹೆಚ್ಚು ಕಮ್ಮಿ ಆಗಿ ನಿನ್ ಗಾಡಿಯಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತಕ್ಕಂಥ ಸತ್ತೇ ಹೋದ್ನಪ್ಪ, ಸುಮಾರು ನಡೆದಿದ್ದಾವೆ.
ಹೌದು.
ನಿನ್ನೆನೂ ಕೂಡ ಒಂದು ಬೈಕ್ ಟ್ಯಾಕ್ಸಿಲಿ, ಒಬ್ಬರು ಬೈಕ್ ಟ್ಯಾಕ್ಸಿಲಿ ಬಿದ್ದು ಪಾಪ ಒಬ್ರು ಲೇಡಿ ಮೈಕೈ ಎಲ್ಲ ಫುಲ್ ಡ್ಯಾಮೇಜ್ ಆಗಿತ್ತು.
ಹ್ಮ್. ಹ್ಮ್. ಹ್ಮ್.
ಈಗ ಅವ್ರು ಕೇಸ್ ಹಾಕ್ತಾ ಇರೋದು ಆ ಚಾಲಕನ ಮೇಲೆ ಕೇಸ್ ಹಾಕ್ತಾರೆ, ಕಂಪ್ನಿ ಮೇಲೆ ಹಾಕಕ್ಕಾಗತ್ತಾ?
ಹೌದು.
ಈಗ ಕಟ್ಕೊಡ್ಬೇಕಾಗಿರೋದೇನು?
ಹೌದು.
ಚಾಲಕ ಕಟ್ಕೊಡ್ಬೇಕು.
ಹೌದು.
ಇದು ಒಂದಾದ್ರೆ ಬೈಕ್ ಟ್ಯಾಕ್ಸಿ ಅವ್ರದ್ದು. ಇನ್ನು ಹೊರ ರಾಜ್ಯಗಳಿಂದ ಬಂದಿರತಕ್ಕಂತ ಬೇರೆ ಬೇರೆಯವರು ಕೂಡ ಇಲ್ಲಿ ಬಂದು ಬೈಕ್ ಟ್ಯಾಕ್ಸಿನ ರೈಡ್ ಮಾಡ್ತಾ ಇದ್ದಾರೆ. ಬುಕ್ ಮಾಡೋ ವೆಹಿಕಲ್ ಒಂದಾದ್ರೆ ಬರೋ ಗಾಡಿನೇ ಒಂದು, ಅದರಲ್ಲಿ ಇನ್ಶೂರೆನ್ಸ್ ಇರಲ್ಲ, ಗಾಡಿ ಓಡಿಸಕ್ಕಂತ ಒಂದು ಡಿ ಎಲ್ ಇರಲ್ಲ.
ಹೌದು. ಹೌದು.
ಇದರಿಂದ ಲಾಸ್ಟ್ ಟೈಮ್ ಕೂಡ ಯಾವುದೋ ಒಂದು ಇಲ್ಲಿಗಲ್ ಆಕ್ಟಿವಿಟೀಸ್ ನಿಮ್ಗೆ ನೋಡ್ತಾ ಇರಬೇಕು ಸೋಷಿಯಲ್ ಮೀಡಿಯಾಗಳಲ್ಲಿ, ಪ್ರತಿನಿತ್ಯ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೆಸ್ತಾ ಇದೆ.
ಹೌದು.
ಆಟೋದವರು ಹಂಗ್ ಮಾಡಿದ್ರೆ ಹಿಂಗ್ ಮಾಡಿದ್ರೆ ಖಂಡಿತವಾಗಿ ಅಂತವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳಿ, ನಾವ್ ಅಂತದಕ್ಕೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತ ನಾವ್ ಹೇಳ್ತಾ ಇಲ್ಲ. ಬಟ್ ಆದ್ರೆ ಏನಿದೆ ಕಾನೂನು ರೀತಿ, ಏನಿದೆ ಕಾನೂನು ಚೌಕಟ್ಟಿನಲ್ಲಿ ಏನಿದೆ ಅದನ್ನ ಮಾಡ್ರಿ.
ಹೌದು.
ಅದನ್ನ ಹೊರತುಪಡಿಸಿ ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಇದೆ ಹಂಗ್ ಮಾಡ್ಬಿಡ್ರಿ. ಖಂಡಿತವಾಗಿಯೂ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ, ಇದೇ ಸೋಮವಾರದಿಂದ ಪ್ರತಿ ಕ್ಷೇತ್ರಗಳಲ್ಲೂ ಕೂಡ ನಾವೇ ಖುದ್ದಾಗಿ ನಿಂತು ಗಾಡಿ ಹಿಡಿಸ್ಕೊಡ್ತೀವಿ ಬೈಕ್ ಟ್ಯಾಕ್ಸಿನ. ಬೈಕ್ ಟ್ಯಾಕ್ಸಿಗಳನ್ನ ಯಾಕೆ ಅಂತಂದ್ರೆ ನೀವು ಲೈಸೆನ್ಸ್ ತೋರಿಸ್ಬೇಕು, ನೀವು ಲೈಸೆನ್ಸ್ ತೋರಿಸ್ಕೊಳ್ಳಿ, ಓಡಿಸ್ಕೊಳ್ಳಿ. ನಿಮ್ಮ ಹತ್ರ ಲೈಸೆನ್ಸ್ ಇಲ್ಲ ಅಂದ್ರೆ ಖಂಡಿತವಾಗಿ ಅಂತ ಗಾಡಿಗಳು ಸೀಸ್ ಆಗ್ತವೆ, ದೊಡ್ಡ ಮಟ್ಟದ ದಂಡನ ತೆರಬೇಕಾಗ್ತದೆ. ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ದಂಡ ತೆರಬೇಕಾಗ್ತದೆ. ನಿಮ್ಮ ಡಿ ಎಲ್ಗಳು ಬ್ಯಾನ್ ಆಗುವಂತ ಕೆಲಸ ಆಗ್ತದೆ. ಒಂದು ವೇಳೆ ನಿಮ್ ಡಿ ಎಲ್ ಬ್ಯಾನ್, ನಿಮ್ಮ ಹತ್ರ ಡಿ ಎಲ್ ಇಲ್ಲ, ನಿಮ್ದು ಗಾಡಿ ಡಾಕ್ಯುಮೆಂಟ್ಸ್ಗಳಿಲ್ಲ ಅಂತಂದ್ರೆ ಆಮೇಲೆ ನಿಮ್ ಕತೆ ಅರೋಹರನೇ ಗೋವಿಂದ. ನಾನು ಅದಕ್ಕೂ ನಾವು ಆಮೇಲೆ ನಮ್ಮನ್ನ ಬ್ಲೇಮ್ ಮಾಡಕ್ ಹೋಗ್ಬೇಡ್ರಿ. ಯಾಕೆಂದ್ರೆ ನಿಮಗೆ ಆದಂತ ಕಾಲಾವಕಾಶಗಳನ್ನ ಕೊಡ್ತಾ ಇದೀವಿ, ಅದನ್ನ ಮೀರಿ ಕೂಡ ನೀವು ಒಂದು ಉದ್ದಟತನ ಮಾಡಿದ್ರೆ ನಾವೇನು ಮಾಡ್ಲಿಕ್ಕೆ ಬರೋದಿಲ್ಲ.
ಹೌದು.
ಕರೆಕ್ಟ್ ಅಲ್ವಾ
ಸರ್, ಈಗ ಕೊನೆಯದಾಗಿ ಏನು ಸಂದೇಶ ಕೊಡ್ತೀರಿ ಸರ್? ಆಟೋ ಚಾಲಕರಾಗಿರ್ಬೋದು ಮತ್ತೆ ಬೈಕ್ ರೈಡರ್ಸ್ ಆಗಿರ್ಬೋದು, ಏನು ಸಂದೇಶ?
ಸರ್? ನೋಡಿ, ನಾವೆಲ್ಲ ಬಂದಿರೋದು ಸೋಷಿಯಲ್ ವರ್ಕ್ ಅಂತ ಹೇಳಿ, ಸಮಾಜ ಸೇವೆಗೆ ಅಂತ ಬಂದಿರೋದು. ಸಮಾಜ ಸೇವೆಗೆ ಅಂತ ಹೇಳಿ ಫ್ರೀಯಾಗಿ ಯಾರು ಸರ್ವಿಸ್ ಮಾಡ್ತಾ ಇಲ್ಲ. ನಮ್ದು ಜೀವನಗಳಂತೆ ಇರುತ್ತೆ. ಪ್ರತಿಯೊಬ್ಬ ಆಟೋ ಚಾಲಕ ಆಗಿರಲಿ ಅಥವಾ ಪ್ರತಿಯೊಬ್ಬ ಕ್ಯಾಬ್ ಚಾಲಕ ಆಗಿರಲಿ, ಪ್ರಾಮಾಣಿಕವಾಗಿ ದುಡೀರಿ. ದುಡಿಯೋದಕ್ಕೆ ಈಗ ನೋಡಿ, ಒಂದು ಬೈಕ್ ಟ್ಯಾಕ್ಸಿ ಬಂದಿದೆ, ಈ ತರ ಬಂದಿದೆ. ಇವಾಗ ಬೈಕ್ ಟ್ಯಾಕ್ಸಿ ಕಂಪ್ಲೀಟ್ ಆಗಿ ಸ್ಟಾಪ್ ಆಗಿದೆ ಅನ್ನೋದು ಎಷ್ಟು ನೀವು ಖುಷಿ ಪಡ್ತಿದ್ದೀರೋ, ಮುಂದಿನ ದಿನಗಳಲ್ಲಿ ನೀವು ಸರ್ವಿಸ್ ಕೊಡೋದ್ರ ಮೇಲೆ ಮತ್ತಿರ್ಗ ಅವರು ಒಳಗೆ ಬರುವಂತ ಅಥವಾ ಹೊರಗಡೆ ಇರುವಂಥದ್ದು ನಿಮ್ಮ ಕೈಲಿರುತ್ತೆ. ಯಾಕೆ ಅಂತಂದ್ರೆ ಸರ್ಕಾರಕ್ಕೆ ಆಗಲಿ ಸಾರ್ವಜನಿಕರಿಗೆ ಆಗಲಿ ಉತ್ತಮವಾದಂಥ ಸೇವೆನ ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ ಚಾಲಕರುಗಳಿಗೆ. ಅದು ಬೈಕ್ ಟ್ಯಾಕ್ಸಿ ಅವ್ನು ಕೊಡ್ತಾನ ಅಥವಾ ಆಟೋದವ್ನು ಕೊಡ್ತಾನ ಅಥವಾ ಕ್ಯಾಬ್ನವ್ನು ಕೊಡ್ತಾನ, ಅದ್ರ ಮೇಲೆ ಡಿಪೆಂಡ್ಸ್ ಆಗ್ತದೆ. ಶೇಕಡ ನೈಂಟಿ ಪರ್ಸೆಂಟು ಆಟೋ ಮತ್ತೆ ಕ್ಯಾಬ್ನ ಬಳಸ್ತಾರೆ. ಯಾರೋ ಕೆಲವರು ಸ್ಟ್ಯಾಂಡ್ನಲ್ಲಿ ಇರ್ತಕ್ಕಂಥ ಚಾಲಕರುಗಳು, ಅವ್ರಿಗೆ ಚಾಲಕರ ಚಾಲಕರದ್ದು ಒಂದು ಗಾಳಿಗಂಧನೇ ಇರೋದಿಲ್ಲ. ಅಂಥವ್ರುಗಳು ಮಾಡುವಂಥ ಒಂದು ತಪ್ಪಿಗೆ ಆ ಒಂದು ವರ್ಗನ ಬ್ಲೇಮ್ ಮಾಡೋದಿಲ್ಲ. ಖಂಡಿತವಾಗಿ ಅದು ಮಾಡಬಾರ್ದು. ಸೇವೆಗಳನ್ನ ಕೊಟ್ರೆ ಕಸ್ಟಮರ್ಗಳಿಗೆ ನಿಮ್ಗೇನು ರೇಟ್ ಕಡಿಮೆ ಆಗ್ತಾ ಇದೆಯಾ, ಖಂಡಿತವಾಗಿ ಅದ್ರ ವಿರುದ್ಧವಾಗಿಯೂ ನಾವು ಸರ್ಕಾರದ ವಿರುದ್ಧ ಹೋರಾಟ ಮಾಡಿ, ಏನ್ ಇವಾಗ ಮಿನಿಮಮ್ ಬೇಸ್ ಫೇರ್ ಮೂವತ್ತು ರೂಪಾಯಿ ಅದ ಅದನ್ನ ನಲ್ವತ್ತು ರೂಪಾಯಿ ಮಾಡಿಸುವಂತ ನಿಟ್ಟಿನಲ್ಲಿ ಖಂಡಿತವಾಗಿಯೂ ಹೋರಾಟ ಮಾಡ್ತೀವಿ. ಸಚಿವರು ಖಂಡಿತವಾಗಿ ಚಾಲಕರ ಪರವಾಗಿದ್ದಾರೆ. ನಾವು ಹೇಳಿರೋದು ನಾವ್ ಹೇಳಿದ್ವಿ ಅಂತಲ್ಲ, ಚಾಲಕರ ನೋವು ಏನು ಅಂತ ಅವ್ರಿಗೆ ಗೊತ್ತಿದೆ. ಆ ರೀತಿ ಸಂಪಾದನೆ ಮಾಡೋಣ. ಅತಿ ಹೆಚ್ಚು ಹಣ ಕೇಳುವಂಥದ್ದು ಮತ್ತೊಂದು ಮಾಡೋದು ದಯವಿಟ್ಟು ಮಾಡಕ್ ಹೋಗ್ಬೇಡಿ. ನೀವು ಈ ರೀತಿ ಮಾಡೋದ್ರಿಂದ ಐವತ್ತು ರೂಪಾಯಿ ಹೋಗೋ ಜಾಗದಲ್ಲಿ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಕೇಳೋದ್ರಿಂದ ಏನಾಗ್ತಾನೆ, ಇಪ್ಪತ್ತು ರೂಪಾಯಿಗೆ ಇಲ್ಲಿ ಬೈಕ್ ಟ್ಯಾಕ್ಸಿ ಕರ್ಕೊಂಡೋಯ್ತಾರೆ. ಸೊ ಅವಾಗ ಏನ್ ಮಾಡ್ತಾರೆ ಕಸ್ಟಮರ್ಸ್ಗಳು, ಇಪ್ಪತ್ತು ರೂಪಾಯಿನ ಜಾಸ್ತಿ ಪ್ರಿಫರ್ ಮಾಡ್ತಾರೆ ಹೊರತು ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಕೊಡೋ ಜಾಗದಲ್ಲಿ ಐ ನೂರು ರೂಪಾಯಿ ಕೇಳುವಂತದನ್ನ ಯಾರು ಬರಲ್ಲ. ಆಮೇಲೆ ನೀವು ಮಾಡುವಂತ ಒಂದು ತಪ್ಪಿಗೆ ನೂರಾರು ಜನ ಚಾಲಕರುಗಳನ್ನ ಆಟೋನ ನಂಬ್ಕೊಂಡು ಕರ್ದಿದ್ ಕಡೆ ಹೋಗುವಂತವ್ರು, ಪ್ರಾಮಾಣಿಕವಾಗಿ ಮೀಟರ್ ಹಾಕುವಂತವ್ರಿಗೂ ಕೂಡ ಇಲ್ಲಿ ಕೆಟ್ಟ ಹೆಸರು. ಹಾಗಾಗಿ ಪ್ರಾಮಾಣಿಕವಾಗಿ ದುಡೀರಿ, ಮತ್ತೆ ಈ ರೀತಿ ಸಮಸ್ಯೆಗಳು ಉದ್ಭವ ಮಾಡ್ಕೊಳಕ್ ಹೋಗ್ಬೇಡಿ. ಮತ್ತೆ ಇದೇ ಮಾಧ್ಯಮದ ಮುಖಾಂತರ ತಿಳಿಸೋದೇನಪ್ಪಾ ಅಂತಂದ್ರೆ, ಇದ್ರ ವಿರುದ್ಧವಾಗಿಯೂ ಕೂಡ ನಮ್ಮ ಒಂದು ಖಾಸಗಿ ಸಂಘಟನೆಗಳ ಮುಖಾಂತರ, ಒಕ್ಕೂಟದ ಮುಖಾಂತರ ಅಧಿಕಾರಿಗಳಿಗೆ ಮನವಿಗಳನ್ನ ಕೊಡ್ತೀವಿ, ಗಾಡಿಗಳನ್ನು ಕೂಡ ಸೀಸ್ ಮಾಡಿಸ್ತೀವಿ. ಯಾಕಂದ್ರೆ ಕಳೆದ ಎಷ್ಟೋ ಜನ ಗೊತ್ತಿಲ್ಲ, ನಾನು ಈ ಮೀಡಿಯಾ ಮುಂದೆ ನಾನು ತಿಳಿಸ್ತಾ ಇದ್ದೀನಿ, ಕಳೆದ ಒಂದು ತಿಂಗಳಲ್ಲಿ ನಾಲ್ಕು ಬಾರಿ ಬೆಂಗಳೂರಲ್ಲಿ ಆರ್ ಟಿ ಒ ಕಾರ್ಯಾಚರಣೆ ನಡೆದಿದೆ.
ಹ್ಮ್
ಸಾವಿರಾರು ಗಾಡಿಗಳು ಹಿಡಿದಿದ್ದಾರೆ, ಬೈಕ್ಗಳೆಲ್ಲ ಆಟೋಗಳನ್ನ ಸೀಸ್ ಮಾಡಿದ್ದಾರೆ.
ಬೈಕ್ಗಳು ಸೀಸ್ ಮಾಡಿ. ಹಾಂ.
ಯಾಕೆ ಅಂದ್ರೆ ನಾವುಗಳು ಕೊಟ್ಟಿರೋ ಮನವಿನೇ.
ಹ್ಮ್.
ಆ ನೀವು ಆಟೋದವರು ಏನ್ ಮಾಡೋರು ವಹಿಸ್ಕೊಂತೀರಾ ಅಂತಾರೆ. ಖಂಡಿತವಾಗಿಯೂ ತಪ್ಪು ಮಾಡೋರು ಯಾರನ್ನೂ ಕೂಡ ವಹಿಸ್ಕೊಳ್ಳೋಂಥ ಪ್ರಮೇಯ ಇಲ್ಲ. ಪ್ರಾಮಾಣಿಕವಾಗಿ ಮೀಟರ್ ಹಾಕಿ ಓಡಿಸ್ಲಿಲ್ಲ ಅಂತಂದ್ರೆ ಅತಿ ಹೆಚ್ಚು ದುಡ್ಡನ್ನ ಕೇಳ್ತಕ್ಕಂಥವನಾಗಿರ್ಲಿ ಅಥವಾ ಬೇರೆ ರೀತಿ ಕಸ್ಟಮರ್ಗಳಿಗೆ ಬಿಹೇವ್ ಮಾಡುವಂತ ಯಾವುದೇ ಚಾಲಕನಾಗಿದ್ರು ಕೂಡ ಅಂಥವ್ರ ಮೇಲೆ ಕ್ರಮ ತಗೊಳ್ಳಿ ಅಂತೇಳಿ ಬೆಂಗಳೂರಿನ ಎಲ್ಲಾ ಭಾಗದಲ್ಲೂ ಕೂಡ ಗಾಡಿಗಳನ್ನ ನಾವೇ ಸೀಸ್ ಮಾಡಿಸ್ತೀವಿ. ಮುಂದಿನ ದಿನಗಳಲ್ಲೂ ಕೂಡ ಇದಾಗ್ತದೆ. ಹಾಗಾಗಿ ನಿಮ್ಮ ನಿಮ್ಮ ದಾಖಲೆಗಳನ್ನ ಕರೆಕ್ಟ್ ಆಗಿ ಇಟ್ಕೊಳ್ಳಿ, ಕಸ್ಟಮರ್ಗಳಿಗೆ ಉತ್ತಮವಾದಂಥ ಸೇವೆ ನೀಡಿ. ನೀವು ಉತ್ತಮವಾದಂಥ ಸೇವೆ ನೀಡಿದ್ರೆ ನಾವು ಇದಕ್ಕೆಲ್ಲ ಹೋರಾಟ ಮಾಡುವಂಥ ನೆಸೆಸಿಟಿ ಬರೋದಿಲ್ಲ. ಒಂದ್ ವೇಳೆ ನೀವು ಆ ರೀತಿ ಮಾಡ್ಲಿಲ್ಲ ಅಂತಂದಾಗ ನಾವು ಅವ್ರ ವಿರುದ್ಧನೂ ಹೋರಾಡಬೇಕಾಗ್ತದೆ. ಈ ರೀತಿ ಆಟೋ ಚಾಲಕರು ಅಥವಾ ಕ್ಯಾಬ್ ಚಾಲಕರು ಅಂತ ಹೇಳ್ಕೊಂಡು ಒಂದು ವರ್ಗನ ಅವಮಾನ ಮಾಡ್ತಾ ಇರ್ತಕ್ಕಂಥವ್ರ ವಿರುದ್ಧವಾಗೂ ಕೂಡ ಹೋರಾಟಗಳನ್ನ ಮಾಡ್ಬೇಕಾಗ್ತದೆ.